ಬಂಗಾರಪೇಟೆ ತಾಲೂಕಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ರಥವನ್ನ ತಾಲೂಕಿನ ಆಲಂಬಾಡಿ ಜೋತೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಪಿಡಿಒ ಹಾಗೂ ಶಾಲಾ ಮಕ್ಕಳು ಜತೆಗೆ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಸಂವಿಧಾನ ಜಾಗೃತಿ ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅಧ್ಯಕ್ಷರು, ಸಂವಿಧಾನ ಅನ್ನೋದು ಕೇವಲ ಗ್ರಂಥವಲ್ಲ, ಮಾನವನ ಸಂಕುಲದ ಬದುಕನ್ನ ರಕ್ಷಿಸುತ್ತಾ ಜನತೆಯ ಜೀವನವನ್ನ ಕಟ್ಟಿಕೊಳ್ಳುವ ಆಡಳಿತಾತ್ಮಕ ಕಾನೂನು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಬೃಹತ್ ಸಂವಿಧಾನವನ್ನ ರಚಿಸುವ ಮೂಲಕ ಜಾತಿ, ಮತ, ಲಿಂಗ ತಾರತಮ್ಯಗಳನ್ನು ಹೋಗಲಾಡಿಸಿ ಶಿಕ್ಷಣದ ಮೂಲಕ ಸಮಾನತೆ, ಜಾತ್ಯತೀತ ನೆಲೆಗಟ್ಟಿನಲ್ಲಿ ದೇಶದ ಪ್ರಜೆಗಳಿಗೆ ಬದುಕು ಕಲ್ಪಿಸಿಕೊಟ್ಟರು ಅಂತ ತಿಳಿಸಿದರು. ನಂತರ ಮಾಗೊಂದಿ ಗ್ರಾಮ ಪಂಚಾಯಿತಿ, ದೊಡ್ಡವಲಗಮಾದಿ ಮತ್ತು ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ಸಂಚರಿಸಿ ಗ್ರಾಮಸ್ಥರಿಗೆ ಸಂವಿಧಾನ ಜಾಗೃತಿ ಜಾಥಾ ಅರಿವನ್ನ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜೆಡಿ ಶ್ರೀನಿವಾಸ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಾರೆಡ್ಡಿ, ಜೀವಿಕಾ ರಾಮಚಂದ್ರಪ್ಪ, ಪಿಡಿಒ ವಸಂತಕುಮಾರ್, ಸನ್ನಾವುಲ್ಲಾ, ಕಲಾವಿದ ಯಲ್ಲಪ್ಪ, ಹುಣಸನಹಳ್ಳಿ ವೆಂಕಟೇಶ್, ಯುವ ಮುಖಂಡ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್. ನೊಂದ ಜನರಿಗೆ ನೀ ದೇವರು, ಜಗದೇಳಿರೆ ಜೈ ಭೀಮರಾವ್.
ವರ್ಷಕ್ಕೆ ಪಾದಾರ್ಪಣೆ ಮೊನ್ನೆ ಗಣರಾಜ್ಯೋತ್ಸವದಿಂದ ಪಾದಾರ್ಪಣೆ ಮಾಡಿದ್ದೀವಿ. ಇದರಲ್ಲಿ ಎಪ್ಪತ್ತೈದು ವರ್ಷಗಳ ಪೂರ್ಣಗೊಂಡ ನಂತರ ಪಾದಾರ್ಪಣೆ ಮಾಡಿದ ನಂತರದಲ್ಲಿ ಅಮೃತ ಮಹೋತ್ಸವವನ್ನು ನಾವು ಆಚರಿಸಿಕೊಳ್ತಾ ಇದ್ದೀವಿ. ಇದರ ಅಡಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಸಂವಿಧಾನ ಅಂತಕ್ಕಂಥದ್ದು ರಾಮಾಯಣ ಹೇಗೋ, ಮಹಾಭಾರತ ಹೇಗೋ, ಭಗವದ್ಗೀತೆ ಹೇಗೋ, ಕ್ರಿಶ್ಚಿಯನ್ ಧರ್ಮ ಹೇಗೋ, ಬೈಬಲ್ ಹೇಗೋ, ಜೈನ ಧರ್ಮ ಹೇಗೋ, ಬೌದ್ಧ ಧರ್ಮ ಹೇಗೋ, ಪಾರ್ಸಿ ಹೇಗೋ, ಸಿಖ್ ಧರ್ಮ ಹೇಗೋ, ಪ್ರತಿಯೊಬ್ಬರಿಗೂ ಅವ್ರದೇ ಜನಾಂಗದಲ್ಲಿ ಆ ಧರ್ಮಗಳು ಚೆನ್ನಾಗಿ ಗೊತ್ತಿದೆ. ಆದರೆ ಇಷ್ಟೂ ಧರ್ಮಗಳಲ್ಲಿ ಸೇರಿರ್ತಕ್ಕಂಥವರು, ಇಷ್ಟೂ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಪಂಗಡಗಳು, ಜಾತಿಗಳು, ಬುಡಕಟ್ಟುಗಳು ಇಷ್ಟು ಎಲ್ಲ ಸೇರಿ ಎಲ್ಲರಿಗೂ ಈ ಎಲ್ಲ ಧರ್ಮ ಗ್ರಂಥಗಳಿಗಿಂತ ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಶ್ರೇಷ್ಠ ಗ್ರಂಥ ಅನ್ನೋದು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಆ ಸಂವಿಧಾನ ಅಂತಕ್ಕಂಥದ್ದು ಮರಿಬಾರ್ದು. ಹಾಗಾಗಿ ದಯವಿಟ್ಟು ನಿಮಗೆ ಗೊತ್ತೇನಪ್ಪ, ಯಾರೋ ಬಂದರು ಇನ್ನು ನಮ್ಮದು ಯಾವುದೋ ಒಂದು
ಅತಿಥಿಗಳೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರೇ ಮತ್ತು ಊರಿನ ಮುಖಂಡರೇ, ಎಲ್ ಈ ದಿನ ನಮ್ಮ ಊರಿನಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯ ಸಂವಿಧಾನ.
ಏನು ಇವತ್ತು ಸರ್ಕಾರಗಳು ನಮ್ಮ ಸಂವಿಧಾನವನ್ನ ಈ ಒಂದು ಮಟ್ಟಕ್ಕೆ ಒಂದು ಆರಾಧನೆ ಮಾಡಲು ಏನು ತೀರ್ಮಾನ ತಗೊಂಡಿದೆ, ಇದು ಎಪ್ಪತ್ತೈದು ವರ್ಷ ಬೇಕಾಯಿತು ನಮ್ಮ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ಬರೀಲಿಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ತಮ್ಮ ನಿದ್ರೆ, ಹಸಿವು, ಅಸಮಾನತೆ, ನೋವು ಎಲ್ಲವನ್ನ ಬಿಟ್ಟು ಈ ದೇಶಕ್ಕೆ ಒಂದು ಕರಡು ಸಮಿತಿಯನ್ನ ಅಧ್ಯಕ್ಷರಾಗಿ ಈ ಒಂದು ಸಂವಿಧಾನನ ರಚನೆ ಮಾಡಿ ಅಂದಿನ ಏನು ಈ ಸರ್ಕಾರಗಳಿತ್ತು ಆ ಸರ್ಕಾರಕ್ಕೆ ಅರ್ಪಿಸುವಾಗ ತುಂಬಾ ಕಷ್ಟದಿಂದ ಅರ್ಪಿಸಿದ್ರು ಈ ಸಂವಿಧಾನವನ್ನ. ಇದು ಇತಿಹಾಸದ ಪುಟಗಳಲ್ಲಿ ಇರ್ತಕ್ಕಂಥ ಸತ್ಯದ ಒಂದು ಕಹಿ ಘಟನೆ ಇದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಸಮಿತಿಯಲ್ಲಿದ್ದಾಗ ಸುಮಾರಷ್ಟು ಜನ ಆ ಸಮಿತಿಯಿಂದ ಹೊರಗೆ ಹೋಗ್ಬಿಟ್ರು. ಹೊರಗೆ ಹೋಗ್ಬಿಟ್ಟು ಯಾಕಂದ್ರೆ ಈ ದೇಶದಲ್ಲಿ ಹಲವಾರು ಜಾತಿ, ಹಲವಾರು ಧರ್ಮ, ಹಲವಾರು ಉಪಪಂಗಡಗಳನ್ನು ಒಳಗೊಂಡಂತೆ ಜಾತಿವಾರು ಸಮೀಕ್ಷೆ ಮಾಡಿ ಅದೊಂದು ರಿಸರ್ವೇಶನ್ ಮೀಸಲಾತಿಯನ್ನ ನೀಡಬೇಕಾಗಿತ್ತು. ಹಂಗಾಗಿ ಆ ಏನು ಆ ಜಾತಿಗಳನ್ನ ಕ್ರೋಢೀಕರಿಸಿ, ಉಪಜಾತಿಗಳನ್ನ ಕ್ರೋಢೀಕರಿಸಿ ಮತ್ತು ಆ ಜಾತಿಗಳು ಮಾಡುವ ಕುಲಕಸುಬಿನಿಂದ ಅವರನ್ನ ಬಿಂಬಿಸುವಂತ ಒಂದು ಕೆಲಸ ಮಾಡಬೇಕಾಗಿತ್ತು. ಅದು ಯಾರ ಕೈಯಲ್ಲೂ ಸಾಧ್ಯವಾಗಲಿಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೈಯಲ್ಲಿ ಮಾತ್ರ ಸಾಧ್ಯ ಆಯಿತು. ಅವತ್ತಿನ ದಿನ ಈ ಈ ಸಂವಿಧಾನವನ್ನು ಅರ್ಪಣೆ ಮಾಡಕ್ ಹೋಗ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ದೇಶಕ್ಕೆ ಈ ಸಂವಿಧಾನವನ್ನು ಅರ್ಪಣೆ ಮಾಡಕ್ಕೆ ತಯಾರು ಕೂಡ ಈ ದೇಶದಲ್ಲಿ ಮಾಡಿರಲ್ಲ.